ಸಾಕ್ಷಿಹಳ್ಳಿಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಳಸಾರೋಹಣವನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಇವತ್ತು ಗ್ರಾಮಸ್ಥರೆಲ್ಲ ಸೇರಿ ನೆರವೇರಿಸಿದ್ದಾರೆ. ನಾವು ಕೂಡ ಬೆಳಗ್ಗಿಂದ ಬಂದು ಈ ಧಾರ್ಮಿಕ ಸಮಾರಂಭದಲ್ಲಿ ಭಾಗವಹಿಸಿ ಕಳಸಾರೋಹಣ ಮಾಡಿದ್ದೇವೆ. ದೇವಸ್ಥಾನಕ್ಕೆ ಕಳಸ ಎಷ್ಟು ಅಮೂಲ್ಯನೋ, ಮಾನವನಿಗೆ ಮಾನವೀಯತೆ, ಸರಳತೆ, ಸಹಜತೆ, ಸೌಹಾರ್ದತೆಯನ್ನು ಕೂಡ ಅಷ್ಟೇ ಅಮೂಲ್ಯವಾಗಿ ಬೇಕಾಗಿದೆ. ಇವತ್ತು ದೇವಸ್ಥಾನವನ್ನ ಅತ್ಯಂತ ಸಂಭ್ರಮದಿಂದ ನಾವು ಕಟ್ತಾ ಇದ್ದೇವೆ. ಆದರೆ ನಾವುಗಳೆಲ್ಲರೂ ಕೂಡ ದೇವರಾಗುವಂತ ಪ್ರಯತ್ನವನ್ನ ಮಾಡಬೇಕು. ಮಾನವ ಮನುಷ್ಯತ್ವವನ್ನ ಮರಿತಾ ಇದ್ದಾನೆ, ಸಹೋದರತ್ವವನ್ನು ಮರಿತಾ ಇದ್ದಾನೆ, ಭಾತೃತ್ವವನ್ನು ಮರಿತಾ ಇದ್ದಾನೆ. ನಾವು ಕೇಳ್ಕೊಳ್ಳೋದೇನು ಅಂದ್ರೆ, ಮಾನವ ಮಾನವನಾಗಬೇಕು, ಮಾನವ ದಾನವನಾಗಬಾರ್ದು ಅನ್ನುವಂಥ ಅಪೇಕ್ಷೆ ನಮ್ದು. ಹಾಗಾಗಿ ದೇವಸ್ಥಾನವನ್ನ ಕಟ್ಟುವಂಥದ್ದೇ ಒಂದು ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಆಗಲಿ ಅಂತ ಹೇಳಿ ದೇವಸ್ಥಾನವನ್ನ ಕಟ್ಟಿ ನಾವು ಕಲ್ಲಾಗಬಾರ್ದು. ದೇವಸ್ಥಾನವನ್ನ ದೇವಸ್ಥಾನ ಮಾಡಿದ ಹಾಗೆ ಮಾನವನ ದೇಹವನ್ನು ಕೂಡ ದೇವಸ್ಥಾನವಾಗಿ ಪರಿವರ್ತಿಸ್ಕೋಬೇಕು. ದುರಾಚಾರ, ದುಶ್ಚಟ, ದುರ್ಗುಣಗಳಿಂದ ದೂರ ಇದ್ದು ಸದಾಚಾರ, ಸದ್ಗುಣ ಸಂಪನ್ನರಾಗಿ ಮಾನವ ಬದುಕನ್ನು ನಡೆಸ್ಕೊಳ್ಬೇಕು ಅಂತ ಹೇಳಿ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ, ಈ ಭಾಗದ ಜನಗಳಿಗೆ ಮಳೆ ಬೆಳೆ ಆಗಿ ಎಲ್ಲರನ್ನೂ ಕೂಡ ಕಾಪಾಡುವಂತ ದಿವ್ಯಾನುಗ್ರಹವನ್ನ ಭಗವಂತ ಕರುಣಿಸ್ಲಿ ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ತೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಸಲ್ಲಿಸುತ್ತಾ, ಈ ದಿವಸ ಶ್ರೀ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಹಾಗೂ ಕಳಸ ಪ್ರತಿಷ್ಠಾಪನೆಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಶಾಂತವೀರ ಮಹಾಸ್ವಾಮಿಗಳು ಹಾಗೂ ಈ ಭಾಗದ ಶಾಸಕರಾಗಿರ್ತಕ್ಕಂಥ ಸುರೇಶ್ ಬಾಬು ಸಾಹೇಬರು, ಜಯಚಂದ್ರ ಸಾಹೇಬರು, ಕಿರಣ್ ಕುಮಾರ್ ಸಾಹೇಬರು ಮತ್ತು ಮಧುಸ್ವಾಮಿಯವರು ಅಲ್ಲೇ ಬಂದು ಹೋಗಿದ್ದಾರೆ. ಅವರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲ ಜನಪ್ರತಿನಿಧಿಗಳು ಸಹ ಸ್ವಾಮಿಯ ಕಾರ್ಯಕ್ಕೆ ಬರಲಿದ್ದಾರೆ. ಅವರೆಲ್ಲರಿಗೂ ಸುಸ್ವಾಗತವನ್ನು ಕೋರುತ್ತಾ, ಈ ಆಂಜನೇಯ ಸ್ವಾಮಿ ದೇವಸ್ಥಾನವು ಸುಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ. ಎಲ್ಲ ಗ್ರಾಮಸ್ಥರು ಮತ್ತು ಸ್ನೇಹಿತರು ಸಹಕಾರದೊಂದಿಗೆ ಇಷ್ಟೊಂದು ವಿಜೃಂಭಣೆಯಿಂದ ಸಾಕ್ತಕ್ಕಂಥ ನೋಡಿದರೆ ನಾವು ನಿಜವಾಗ್ಲೂ ತುಂಬ ಸಂತೋಷದ ವಿಚಾರನೇ ಅಂತ ಹೇಳ್ಬೋದು. ಯಾಕಂದರೆ ಈ ದೇವಸ್ಥಾನ ನಾವು ಪ್ರಾರಂಭ ಮಾಡಿದ್ದು, ಪ್ರಾರಂಭ ಮಾಡಿ ಕೆಲವು 8-10 ವರ್ಷ ಆಯಿತು. ಕಾರಣಾಂತರದಿಂದ ಕಟ್ಟಡದ ಕಾಮಗಾರಿ ಕುಂಠಿತಗೊಂಡಿತ್ತು. ಅಂತಹ ಸಂದರ್ಭದಲ್ಲಿ ಎಲ್ಲರೂ, ಎಲ್ಲ ಜನಾಂಗ, ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರು ಹಾಗೂ ಶ್ರೀ ಮಣ್ಣಮ್ಮ ದೇವಿ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ನಡೀತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ತುಂಬಾ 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 ಸಂತೋಷಕರವಾದ ವಿಚಾರವಾಗಿದೆ. ಹಾಗೂ ಈ ನಮ್ಮ ವಿನಾಯಕ ಬಳಗ, ನಮ್ಮ ಅಯ್ಯಪ್ಪ ಸ್ವಾಮಿ ಬಳಗ ಏನಿದೆ, ತುಂಬಾ ಶ್ರದ್ಧೆ ವಹಿಸಿ ಶ್ರೀ ಮಣ್ಣಮ್ಮ ದೇವಿಯ ಸಹಕಾರದೊಂದಿಗೆ ಮಣ್ಣಮ್ಮ ದೇವಿ ಅರ್ಚಕರು ಮತ್ತು ಎಲ್ಲ ದೇವಸ್ಥಾನಗಳ, ಕಿಲಾರದಲ್ಲಿ ಕಡಿಮೆ ಮಾರಮ್ಮ, ಹೇಳ್ತಿ ಸುಮ್ಮನೆ, ಮಾರ್ಗನಹಳ್ಳಿ ಭೂತಪ್ಪ, ತುಪ್ಪದ ಗೋಲ್ರೆಡ್ಡಿ ಜಡೆಗೊಂಡೇಶ್ವರ, ಕರೆಮಾದಹಳ್ಳಿ ನರಸಿಂಹಸ್ವಾಮಿ ಮತ್ತು ಮಾರ್ಗನಹಳ್ಳಿ ಭೂತಪ್ಪ, ಎಲ್ಲ ದೇವರುಗಳು ರಾತ್ರಿ ಸುಮಾರು ಸಾಕ್ಷೇಳಿ ಹಾಗೂ ದುರ್ಗದನಟ್ಟಿ ಗ್ರಾಮದಲ್ಲಿ ಅದ್ದೂರಿಯ ಮೆರವಣಿಗೆಯೊಂದಿಗೆ, ಅದ್ದೂರಿ ಅಂದ್ರೆ ಅದ್ದೂರಿ, ತುಂಬಾ ಅದ್ದೂರಿ. ಈ ಸಾಕ್ಷಿಹಳ್ಳಿ ಇತಿಹಾಸದಲ್ಲೇ ಇಂಥ ಒಂದು ಕಾರ್ಯಕ್ರಮ ಆಗಿರಲಿಲ್ಲ. ಎಲ್ಲ ಸಹಕಾರದೊಂದಿಗೆ ಅತ್ಯುತ್ತಮವಾಗಿ ಶ್ರೀ ಸ್ವಾಮಿಯ ಕಾರ್ಯ ನಡೀತಾ ಇದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸುರೇಶ್ ಬಾಬು ಸಾಹೇಬರು, ಮಾನ್ಯ ಸಿರಾ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ TB Jayachandra ಸಾಹೇಬ್ರವರು, ಮಾಜಿ ಶಾಸಕರಾಗಿರ್ತಕ್ಕಂಥ ಕಿರಣ್ ಕುಮಾರ್ ಸಾಹೇಬರು ಸಹ ಇನ್ನು ಕೆಲವೇ ಕ್ಷಣಗಳಲ್ಲಿ ಆಗಮಿಸಲಿದ್ದಾರೆ. ಅವರಿಗೂ ನಮ್ಮ ಗ್ರಾಮಸ್ಥರ ಪರವಾಗಿ, ಎಲ್ಲ ಸಾಕ್ಷಿಹಳ್ಳಿ ದುರ್ಗದನಟ್ಟಿಯ ಸಮಸ್ತ ಜನಗಳಿಂದ ಸ್ವಾಗತವನ್ನು ಕೋರ್ತೇವೆ. ಮತ್ತು ಇದೇ ರೀತಿ ಮುಂದೆ 48 ದಿವಸ ಪೂಜಾ ಕಾರ್ಯಕ್ರಮ ಮುಗಿದ ನಂತರ ಎಲ್ಲ ಸಹಕಾರದೊಂದಿಗೆ ಇದೇ ತರ ಅವತ್ತು 48 ದಿವಸ ಹೋಮ ದಿವಸ ಎಲ್ಲರೂ ಸಹ ಎಲ್ಲ ನಮ್ಮ ಪಂಚಾಯಿತಿ ಎಲ್ಲ ಗ್ರಾಮಸ್ಥರು ಹಾಗೂ ಪಂಚಾಯಿತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಸಹಕಾರ ಕೊಟ್ಟು 48 ದಿವಸದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ ಮಾಡಿ, ಮತ್ತೆ ಆರಾಧ್ಯ ದೈವ ವೀರಾಂಜನೇಯ, ಮಣ್ಣಮ್ಮ ದೇವಿ, ಅಜ್ಜಪ್ಪ, ಕಣಿವೆ ಮಾರಕ್ಕ, ಭೂತಪ್ಪ, ನರಸಿಂಹಸ್ವಾಮಿ ಪಾದಾರವಿಂದಗಳನ್ನು ನಮಸ್ಕರಿಸುತ್ತಾ ನನ್ನ ಒಂದು ಇದನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಈ ಸಾಕ್ಷಿಹಳ್ಳಿ ಮತ್ತು ದುರ್ಗಜ್ಜಟ್ಟಿ ಐತಿಹಾಸಿಕ ಶ್ರೀ ಆಂಜನೇಯ ಸ್ವಾಮಿಯ ಕಳಸಾರೋಹಣ ಕಾರ್ಯಕ್ರಮಕ್ಕೆ ಸಾಲುಹಳ್ಳಿ ಏನು ಕರಿಮಾದನಹಳ್ಳಿ ಕಣಿವೆ ನರಸಿಂಹಸ್ವಾಮಿ, ಭೂತಪ್ಪ ಸ್ವಾಮಿ ಮಾರಗಂಡನಹಳ್ಳಿ, ಜಡೆಗುಂಡೇಶ್ವರ ಸ್ವಾಮಿ ತುಪ್ಪದಕೋಣ ಗೊಲ್ಲರಟ್ಟಿ, ಮಣ್ಣಮ್ಮ ತಾಯಿ ಶ್ರೀ ಸಾಕ್ಷಿಹಳ್ಳಿ ಹಾಗೂ ಕಣಿವೆ ಮಾರಮ್ಮ ತಾಯಿ ಕಿಲಾರದಹಳ್ಳಿ, ಈ ಎಲ್ಲ ದೇವತೆಗಳ ಆರಾಧ್ಯ ದೈವಗಳ ಸಾನ್ನಿಧ್ಯದಲ್ಲಿ ಇವತ್ತು ಏನು ಪರಮಪೂಜ್ಯ ಶಾಂತವೀರ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ ಕಳಸಾರೋಹಣ ಆಗುವಂಥ ಒಂದು ಕಾರ್ಯಕ್ರಮ ಇದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಗ್ರಾಮಗಳ ಸರ್ವ ಹಿರಿಯರು ಮತ್ತು ಮುಖಂಡರುಗಳು ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ವ್ಯಾಪ್ತಿಯ ಭಕ್ತಾದಿಗಳು ಪಾಲ್ಗೊಂಡಿದ್ದು, ಐತಿಹಾಸಿಕ ಈ ದೇವಸ್ಥಾನದ ಕಳಸಾರೋಹಣದಲ್ಲಿ ನಿನ್ನೆ 6 ಗಂಟೆಯಿಂದನೂ ಕೂಡ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ವಿಜೃಂಭಣೆಯಿಂದ ನಮ್ಮ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಹೇಳಿದ ಹಾಗೆ ಅಲ್ಲಿಂದ ಏನು ಪಟಾಕಿ ಮತ್ತು ಸಿಡಿಮದ್ದುಗಳ ಮುಖಾಂತರ ವೀರಗಾಸೆ ಕುಣಿತದೊಂದಿಗೆ ಸಾಕ್ಷಿಹಳ್ಳಿ ಮತ್ತು ದುರ್ಗಾಜಟ್ಟಿಯ ಏನು ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಬಂದು ಇವತ್ತೇನು ಹೋಮ ಹವನಗಳ ಮೂಲಕ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದು, ಇನ್ನೂ ಹೆಚ್ಚಿನ ಸಹಕಾರವನ್ನು ನೀಡಿ ಐತಿಹಾಸಿಕ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಕೂಡ ಆಗಿದೆ. ಇದು ಇನ್ನೂ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆಯಲಿ ಅಂತ ಹೇಳ್ತಾ, ಹಾಗೂ ನಮ್ಮ ಜನಪ್ರಿಯ ಶಿರಾ ಕ್ಷೇತ್ರದ ಶಾಸಕರು, ಡೆಲ್ಲಿ ವಿಶೇಷ ಪ್ರತಿನಿಧಿಗಳು ಆಗಿರ್ತಕ್ಕಂಥ TB Jayachandra ಸಾಹೇಬರು ಬರುವವರಿದ್ದಾರೆ ಮತ್ತು ಈ ಭಾಗದ ಜನಪ್ರಿಯ ಶಾಸಕರಾದ ಸುರೇಶ್ ಬಾಬು ಸಾಹೇಬರು ಕೂಡ ಬರ್ತಾ ಇದ್ದು, ಮತ್ತು ಚಿಕ್ಕಣ್ಣ ಸ್ವಾಮಿಗಳು, ಯಾದವ ಸಮಾಜದ ಸ್ವಾಮೀಜಿಗಳು ಅವರು ಕೂಡ ಆಗಮಿಸುವ ನಿರೀಕ್ಷೆಯಲ್ಲಿ, ಹಾಗೂ ಶಾಂತವೀರ್ ಸ್ವಾಮಿಗಳು ಮತ್ತು ಮಾಜಿ ಶಾಸಕರಾದ ಶ್ರೀ ಕಿರಣ್ ಕುಮಾರ್ ಸಾಹೇಬ್ರವರು ಈಗಾಗಲೇ ನಿನ್ನೆನೇ ಕೂಡ ಜನಪ್ರಿಯ ಮಾಜಿ ಸಚಿವರು ಆಗಿರ್ತಕ್ಕಂಥ ಶ್ರೀ ಜೆ.ಸಿ. ಮಾಧುಸ್ವಾಮಿ ಸಾಹೇಬರು ಕೂಡ ಬಂದು ಹೋಗಿದ್ದಾರೆ. ಇವರೆಲ್ಲರ ಸಹಕಾರದೊಂದಿಗೆ ಯಶಸ್ವಿ ಆಗಲಿ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ನೀಡಲಿ ಅಂತ ಮತ್ತೊಮ್ಮೆ ನಾನು ಮನವಿಯನ್ನು ಮಾಡ್ತಾ, ಏನು 42 ದಿವಸಗಳ ಕಾಲ ಪರಮ ಸ್ವಾಮೀಜಿಯವರ ಸ್ವಾಮೀಜಿ ಶ್ರೀ ಆಂಜನೇಯ ಸ್ವಾಮಿಯ ಪೂಜೆಯನ್ನು ನಡೆಸ್ತಾ, ಹಾಗೆ ಏನು ಹಿಂದೂ ಧರ್ಮದ ಪ್ರಕಾರ 42 ದಿವಸ ಯಾವುದೇ ರೀತಿಯ ಅಹಿಂಸೆ ಮತ್ತು ಏನು ಮಾಂಸಾಹಾರವನ್ನು ಸೇವಿಸದೆ ಎಲ್ಲ ಕೂಡ ಭಕ್ತಾದಿಗಳು ಈ ಒಂದು ದುರ್ಗನಟ್ಟಿ ಮತ್ತು ಸಾಕ್ಷಿಹಳ್ಳಿ ವ್ಯಾಪ್ತಿನಲ್ಲಿ ಮಾಡದೆ ಸಹಕಾರವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ತಾ ಎಲ್ಲರಿಗೂ ಒಳ್ಳೆ ಶುಭವನ್ನು ಕೋರ್ತೇನೆ.
ಸಾಕ್ಷಿಹಳ್ಳಿ, ಇಲ್ಲಿ ದುರ್ಗಾಜ್ನಟ್ಟಿ ಸಾಕ್ಷಿಹಳ್ಳಿ ಆಳೂರು ಆಂಜನೇಯ ಸುಮಾರು ನಮ್ಮ ಮೂರ್ನಾಲ್ಕು ತಲೆಮಾರುಗಳಿಂದಲೂ ಇದು ಹಂಗೆ ಆಳ್ ದೇವಸ್ಥಾನ ಇತ್ತು. ಮುಂಚೆ ಹಳೆ ದೇವಸ್ಥಾನ ಇತ್ತು, ಅದನ್ನ ಪೂಜೆ ಮಾಡ್ಕೊಂಬತ್ತಿದ್ವಿ. ನಮ್ಮ ಗ್ರಾಮಸ್ಥರು, ದುರ್ಗನಟ್ಟಿ ಗ್ರಾಮಸ್ಥರು ಎಲ್ಲ ಬಂದು ದೇವಸ್ಥಾನ ಒಂದು ಅಭಿವೃದ್ಧಿ ಮಾಡ್ಬೇಕು ಅಂತಂದೇಳಿ ಅಡಿಗಲ್ಲು ಹಾಕಿರು. ಆ ದೇವಸ್ಥಾನ ಎಲ್ಲ ಕಿತ್ತು ತಿರ್ಗ ಹೊಸ್ದಾಗಿ ಮಾಡ್ಬೇಕು ಅಂತ ಕಾರಣಾಂತರದಿಂದ ಅದು 15 ವರ್ಷ ಹಿಂದಕ್ಕೆ ಬಿದ್ದೋತು. ಈಗ ಊರಿನ ಯುವಕರು, ಮುಖ್ಯಸ್ಥರು, ಯಜಮಾನ್ರುಗಳು ಎಲ್ಲ ಸೇರ್ಬಿಟ್ಟು ಇದನ್ನ ಒಂದು ಅಭಿವೃದ್ಧಿ ಮಾಡ್ಲೇಬೇಕು ಅಂತ ಸತಾಗತ ಅಂತಂದು ಅವರ ಮನ್ಸ ಇಚ್ಛೆ ಧನ ಸಹಾಯ ಮಾಡಿ, ಆಮೇಲೆ ಆಜು ಬಾಜು ನಾವು ಸ್ನೇಹಿತರನ್ನ, ಕಂಡರ್ನ, ಉಂಡರ್ನ ಎಲ್ಲಾರ್ನು ಅವರೇ ಮುಂದ್ ಬಿದ್ದು ನಮ್ಮನ್ನು ಸಮೇತ ಕರ್ಕೊಂಡು ಹೋಗಿ ದುಡ್ಡು ಎತ್ತಿ ಒಂದು ಈ ಮಟ್ಟಕ್ಕೆ ತಂದಿರೋದಕ್ಕೆ ನಮ್ಮ ದುರ್ಗಾದನಟ್ಟಿ ಸಾಕ್ಷಿಹಳ್ಳಿ ಗ್ರಾಮಸ್ಥರು ಮುಂದ್ ಬಿದ್ದು ಬಹಳ ಶ್ರಮಪಟ್ಟು ಇದನ್ನ ದೇವಸ್ಥಾನ ಮಾಡ್ಯವ್ರೆ. ನಾವೇನೇ ಕೃತಜ್ಞತೆ ಹೇಳ್ಬೇಕು ಅಂದ್ರು ನಮ್ಮ ಸಾಕ್ಷಿಹಳ್ಳಿ ದುರ್ಗಾದನಟ್ಟಿ ಮುಖಂಡರುಗಳಿಗೆ, ಆ ಯಜಮಾನ್ರಿಗೆ, ಹಿರಿ ಮನುಷ್ಯರಿಗೆ, ಒಂದು TP ಆಗಿರ್ಬೋದು, ಮೆಂಬರ್ ಆಗಿರ್ಬೋದು, ZP ಆಗಿರ್ಬೋದು, ಈ ಎಲ್ಲಾರ ಹೆಸರುಗಳ್ನು ಹೇಳಕ್ಕಾಗಲ್ಲ. ಅವರೆಲ್ಲರೂ ಶ್ರಮ ಪಟ್ಟಿರೋ ಹೊತ್ತಿಗೆ ಇವತ್ತು ನಮ್ಮ ದೇವಸ್ಥಾನ ಈ ಮಟ್ಟಕ್ಕೆ ಇವತ್ತು 10 ಜನ ಬರಂಗಾಗೈತೆ ಅಂತ ನಾನು ಈ ಸಂದರ್ಭದಾಗೆ ಹೇಳಕ್ ಇಷ್ಟಪಡ್ತೇನೆ. ಅಕ್ಕಪಕ್ಕದ ಗ್ರಾಮಸ್ಥರು ನಮ್ಮ ಸಾಲಹಳ್ಳಿ ಏನ್ ಏಳಹಳ್ಳಿ ಇದಾವೆ, ಆಮೇಲೆ ನಮ್ಮ ಸಿರಾ ತಾಲೂಕ್ನವರು, ನಮ್ಮ ಗ್ರಾಮಸ್ಥರೆಲ್ಲ ಅಕ್ಕಪಕ್ಕದವರು ನಮಗೆ ಧನ ಸಹಾಯ ಮಾಡ್ಯಾವ್ರೆ. 10,000, 20,000. ಈಗ ನಮ್ಮ ಗ್ರಾಮದಾಗೆ ಒಂದು 4-5 ಲಕ್ಷ ಆಗಿತ್ತು. ಆಜು ಬಾಜುನವರೆಲ್ಲ ನಾವು ಸುಮಾರು 18-20 ಲಕ್ಷ ರೂಪಾಯಿ, 50,000, ಲಕ್ಷಗಟ್ಟಲೆ ದುಡ್ಡು ಕೊಟ್ಟವ್ರೆ. ಜಯಚಂದ್ರ ಸಾಹೇಬ್ರಾಗಿರ್ಬೋದು, ಇವರು ಆಗಿರ್ಬೋದು, ನಮ್ದು ಏನ್ MLA, MP, TP, ZP ಐದಾರೋ ಪ್ರತಿಯೊಬ್ರು ಎಲ್ಲಾರು ಅದಕ್ಕೆ ಸಹಕಾರ ಮಾಡಿರೋ ನಮ್ಮೂರ್ ಗ್ರಾಮಸ್ಥರು, ಮೆಂಬರ್ ಆಗಿರ್ಬೋದು, ನಮ್ಮ TP, ZP ಆಗಿರ್ಬೋದು, ಪ್ರತಿಯೊಬ್ರು ರಾಜಕಾರಣಿದಾಗ ಎಲ್ಲಾರು ನಮಗೆ ಸಪೋರ್ಟ್ ಮಾಡ್ಯಾರ. ಇವತ್ತು ಈ ಮಟ್ಟಕ್ಕೆ ಬರಕ್ ಆಗ್ತಿರ್ಲಿಲ್ಲ. ನಾವ್ ಹೆಸರು ಹೇಳ್ತಾ ಹೋದ್ರೆ ಜಾಸ್ತಿ ಆಗುತ್ತೆ. ಎಲ್ಲಾರು ಸಪೋರ್ಟ್ ಮಾಡ್ಯಾರ ನಮ್ಗೆ. ಹಂಗಾಗಿ ಇವತ್ತು ನಮಗೂ ಒಂದು ಸಾಕ್ಷಿ ಹೇಳಕ್ ಆಂಜನೇಯ ದೇವಸ್ಥಾನ ಐತೆ ಎಂಬ ಮಟ್ಟಕ್ಕೆ ತರಕ್ಕೆ ನಮ್ಮೂರವರು ದುರ್ಗಾಜ್ನಟ್ಟಿಯವರು ಬಹಳ ಶ್ರಮಪಟ್ಟವ್ರೆ ಅಂತ ನಾವ್ ಹೇಳ್ತೀವಿ.